ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಕೇಂದ್ರ ಸಚಿವ v somanna ಅವರ ಆರೋಪಕ್ಕೆ ಅಂಕಿ ಅಂಶದ ಸಮೇತವಾಗಿ ಸಿಎಂ ಸಿದ್ದರಾಮಯ್ಯ ಅವರು ತಿರುಗೇಟನ್ನ ನೀಡಿದ್ದಾರೆ. ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆಗೊಳಿಸ್ತಾ ಇರುವಂತಹ ಅನುದಾನವನ್ನ ಕರ್ನಾಟಕ ಸರಿಯಾಗಿ ಬಳಕೆಯನ್ನ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿ ಕೇಂದ್ರ ಸಚಿವ v somanna ಅವರು ಹೇಳಿದ್ರು. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂಕಿ ಅಂಶದ ಸಮೇತವಾಗಿ ತಿರುಗೇಟನ್ನ ನೀಡಿದ್ದಾರೆ. ಸುಳ್ಳು ಹೇಳೋದನ್ನ ಮೊದಲು ನೀವು ನಿಲ್ಲಿಸಿ ಅಂತ ಹೇಳಿ ತಾಕೀತನ್ನ ಸಹ ಮಾಡಿದ್ದಾರೆ. ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ನೀಡ್ತಾ ಇರುವಂತಹ ತೆರಿಗೆ ಮತ್ತು ಇತರ ಪಾಲನ್ನ siddaramaiah ಸರ್ಕಾರ ಸರಿಯಾಗಿ ಬಳಕೆಯನ್ನ ಮಾಡ್ಕೊಳ್ತಾ ಇಲ್ಲ ಅನ್ನುವಂತಹ ಕೇಂದ್ರ ಸಚಿವ v somanna ಅವರ ಆರೋಪಕ್ಕೆ ಅಂಕಿಅಂಶದ ಸಮೇತವಾಗಿ siddaramaiah ಅವರು ಟ್ವೀಟ್ ಅನ್ನ ಮಾಡೋದ್ರ ಮೂಲಕ ತಿರುಗೇಟನ್ನ ನೀಡಿದ್ರು. ಸುಳ್ಳು ಮಾಹಿತಿ ನೀಡೋದನ್ನ ನಿಲ್ಲಿಸಿ ಅಂತ ಹೇಳಿದ್ರು. ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆಗೊಳಿಸ್ತಾ ಇರುವಂತಹ ಅನುದಾನವನ್ನ ಕರ್ನಾಟಕ ಸರಿಯಾಗಿ ಬಳಕೆ ಮಾಡ್ಕೊಳ್ತಾ ಇಲ್ಲ. ಇದರ ಬದಲಾಗಿ ಸುಖ ಸುಮ್ಮನೆ ಮೋದಿ ಸರ್ಕಾರದ ವಿರುದ್ಧ ಗೂಬೆ ಕೂರಿಸುವಂತಹ ಪ್ರಯತ್ನವನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸೋಮಣ್ಣ ಅವರು ಆರೋಪ ಮಾಡಿದ್ರು. ಇದಕ್ಕೆ ಟ್ವೀಟ್ ಅನ್ನ ಸಹ ಮಾಡಿದ್ದಾರೆ. ತಮ್ಮ ಎಕ್ಸ್ ಖಾತೆಯ ಮೂಲಕ ತಿರುಗೇಟನ್ನ ಕೊಟ್ಟಿರುವಂತಹ siddaramaiah ಅವರು, ಕೇಂದ್ರ ಸಚಿವರಾದಂತಹ v somanna ಅವರು ಕೇಂದ್ರ ಸರ್ಕಾರವು ಕರ್ನಾಟಕದಲ್ಲಿ ಜಲಜೀವನ್ ಮಿಷನ್ ಅನ್ನ ಉದ್ದೇಶಪೂರ್ವಕವಾಗಿ ಹಾಳು ಮಾಡ್ತಾ ಇದ್ದಾರೆ, ಅದನ್ನ ಮುಚ್ಚ ಹಾಕೋದಕ್ಕೆ ನಮ್ಮ ಮೇಲೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ. ಸತ್ಯ ಇಲ್ಲಿದೆ ಅಂತ ಹೇಳಿ ತಮ್ಮ ಅಧಿಕೃತವಾದಂತಹ ಟ್ವಿಟರ್ ಖಾತೆಯಲ್ಲಿ ಅಂಕಿ ಅಂಶವನ್ನ ಸಹ ಬಿಡುಗಡೆ ಮಾಡಿದ್ದಾರೆ. ಕೇಂದ್ರದ ಪಾಲಿನ ಇಪ್ಪತ್ತಾರು ಸಾವಿರದ ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಪೈಕಿ ಬಿಡುಗಡೆ ಆಗಿತ್ತು ಹನ್ನೊಂದು ಸಾವಿರದ ಏಳ್ನೂರ ಅರವತ್ತು ಕೋಟಿ ರೂಪಾಯಿ. ಇನ್ನು ರಾಜ್ಯದ ಪಾಲಿನ ಇಪ್ಪತ್ಮೂರು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಪೈಕಿ ಬಿಡುಗಡೆ ಆಗಿದ್ದು ಇಪ್ಪತ್ತು ಸಾವಿರದ ನಾಲ್ಕುನೂರ ನಲವತ್ತೆರಡು ಕೋಟಿ ರೂಪಾಯಿ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದಂತಹ ಪ್ರತಿಯೊಂದು ರೂಪಾಯಿಯನ್ನ ರಾಜ್ಯವು ಸಂಪೂರ್ಣವಾಗಿ ಬಳಕೆ ಮಾಡಿಕೊಂಡಿದೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಇದೆ. ಆದ್ರೆ ಮೋದಿ ಸರ್ಕಾರವು ರಾಜ್ಯದ ಪಾಲಿನ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಕುಂಟು ನೆಪವನ್ನ ನೀಡ್ತಾನೆ ಬರ್ತಾ ಇದೆ, ಅರ್ಹರ ಪಾಲನ್ನ ನೀಡೋದಕ್ಕೆ ನಿರಾಕರಣೆ ಮಾಡ್ತಾ ಇದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇನ್ನು ವಿ ಸೋಮಣ್ಣನಂತಹ ನಾಯಕರು ಸುಳ್ಳು ಹೇಳಿಕೆಯನ್ನ ನೀಡೋದು ಸರಿಯಲ್ಲ.
ಕೇಂದ್ರ ಸರ್ಕಾರವು ಜಲಜೀವನ್ ಮಿಷನ್ ಅನ್ನ ವ್ಯವಸ್ಥಿತವಾಗಿ ರಾಜ್ಯದ ಪಾಲಿಗೆ ಮುಗಿಸೋದಕ್ಕೆ ಹೊರಟಿದೆ. ರಾಜ್ಯಕ್ಕೆ ಬರಬೇಕಾದಂತಹ ಹಣವನ್ನ ಬಿಡುಗಡೆ ಮಾಡದೆ ಜನರನ್ನ ದಾರಿ ತಪ್ಪಿಸುವಂತಹ ಕೆಲಸಕ್ಕೆ ಸೋಮಣ್ಣ ಮುಂದಾಗಿದ್ದಾರೆ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ನಮ್ಮ ರಾಜ್ಯದ ಬಗ್ಗೆ ಮಲತಾಯಿ ಧೋರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಆದ್ರೆ ಪ್ರತಿ ಮನೆಗೆ ಸುರಕ್ಷಿತವಾದಂತಹ ಕುಡಿಯುವ ನೀರನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಅನ್ನ ಮಾಡೋದ್ರ ಮೂಲಕ v somanna ಅವರಿಗೆ ಟ್ವೀಟ್ ಅಸ್ತ್ರ ಮುಂದುವರಿಸಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಅಧ್ಯಕ್ಷನಾಗಲು ನಾನು ಸಿದ್ಧ ಅಂತ ಹೇಳಿ ಸಚಿವ ಕೆ ಎನ್ ರಾಜಣ್ಣ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗೋದಕ್ಕೆ ನಾನು ಸಿದ್ಧನಿದ್ದೀನಿ ಅಂತ ಹೇಳಿ siddaramaiah ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಹಕಾರ ಸಚಿವರಾಗಿರುವಂತಹ ಕೆ ಎನ್ ರಾಜಣ್ಣ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಇದುವರೆಗೂ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದ್ರು. ಕೆ ಎನ್ ರಾಜಣ್ಣ ಅವರ ಈ ಹೇಳಿಕೆ ಏನಿದೆ, ಇಬ್ಬರು ಹಿರಿಯ ನಾಯಕರ ನಡುವೆ ಬಹಿರಂಗ ಹೋರಾಟವನ್ನ ಪ್ರಚೋದಿಸುವಂತಹ ಎಲ್ಲಾ ಸಾಧ್ಯ ಸಾಧ್ಯತೆಗಳನ್ನ ಹೊಂದಿದೆ ಅಂತ ಹೇಳಿ ಬಲ್ಲ ಮೂಲಗಳು ಸೂಚಿಸ್ತಾ ಇದೆ. ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಬೀಡನ್ನ ಬಿಟ್ಟಿದ್ದಂತಹ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದಂತಹ ಸಚಿವ ಕೆ ಎನ್ ರಾಜಣ್ಣ ಅವರು ಹೈಕಮಾಂಡ್ ಅವಕಾಶ ನೀಡಿದ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡೋದಾಗಿ ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನಾನು ಸಿದ್ಧ ಅಂತ ಹೇಳಿ ದೆಹಲಿಯ ಸುದ್ದಿಗೋಷ್ಠಿಯೊಂದರಲ್ಲಿ ಅವರು ತಿಳಿಸಿದ್ರು. ನಾವು ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡೋದಕ್ಕೆ ಒತ್ತಾಯವನ್ನ ಮಾಡ್ತಾ ಇಲ್ಲ. ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವಿನ ನಂತರ ಎಐಸಿಸಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೆ ಸಂಸದ ಕೆ ಸಿ ವೇಣುಗೋಪಾಲ್ ಅವರ ಪತ್ರಿಕಾ ಪ್ರಕಟಣೆಯನ್ನ ಸಹ ಹೊರಡಿಸಲಾಗಿದೆ. siddaramaiah ಅವರು ಸಿಎಂ ಸ್ಥಾನಮಾನವನ್ನ ಅಲಂಕರಿಸ್ತಾರೆ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗ್ತಾರೆ ಅಂತ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ ಅಂತ ಹೇಳಿ ಕೆ ಎನ್ ರಾಜಣ್ಣ ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವರು ಲೋಕಸಭೆ ಚುನಾವಣೆವರೆಗೂ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿತಾರೆ ಅಂತ ಹೇಳಿ ಪತ್ರಿಕಾ ಹೇಳಿಕೆಯಲ್ಲೂ ಸಹ ತಿಳಿಸಲಾಗಿದೆ. ಆದ್ರೆ ಲೋಕಸಭಾ ಚುನಾವಣೆ ಮುಗಿದ ಬಳಿಕವೂ ಇದುವರೆಗೂ ಕೆಪಿಸಿಸಿ ಅಧ್ಯಕ್ಷರನ್ನ ಯಾಕೆ ಬದಲಾವಣೆ ಮಾಡಿಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರು. ಇನ್ನು ದಲಿತ ಸಿಎಂ ಬೇಡಿಕೆ ಕುರಿತು ಮಾತನಾಡಿದಂತಹ ಸಚಿವ ಕೆ ಎನ್ ರಾಜಣ್ಣ, ದಲಿತ ಮುಖ್ಯಮಂತ್ರಿ ಬೇಡೋದ್ರಲ್ಲಿ ತಪ್ಪೇನು? ದಲಿತರು, ಇತರೆ ಸಮುದಾಯಗಳು ಮತ್ತು ಅಲ್ಪಸಂಖ್ಯಾತರು ಸಿಎಂ ಹುದ್ದೆಗೆ ಬೇಡಿಕೆಯನ್ನ ಇಡಬಹುದು. ಈ ವಿಚಾರದಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತೆ, ಅದಕ್ಕೆ ಬದ್ಧರಾಗಿರ್ತೀವಿ ನಾವೆಲ್ಲರೂ ಅಂತ ತಿಳಿಸಿದ್ರು. ಇನ್ನು ನಾವು ನಮ್ಮ ಬೇಡಿಕೆಗಳನ್ನ ಹೈಕಮಾಂಡ್ ಮುಂದೆ ಇಡ್ತೀವಿ, ನಾವು ವಿರೋಧ ಪಕ್ಷಗಳ ಸಹಾಯವನ್ನ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ಸಹ ತಿಳಿಸಿದ್ರು. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ದೆಹಲಿ ಭೇಟಿ ನೀಡಿ ಪಕ್ಷದ ಹೈಕಮಾಂಡ್ಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರನ್ನ ಕೆಪಿಸಿಸಿ ಹುದ್ದೆಗೆ ಡಿ ಕೆ ಶಿವಕುಮಾರ್ ಅವರ ಬದಲಾಗಿ ಬೇರೆಯವರನ್ನ ನೇಮಕ ಮಾಡುವಂತಹ ಹಿಂದಿನ ಘೋಷಣೆಯನ್ನ ನೆನಪು ಮಾಡಿದ್ರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಂದಿನ ವಾರ ನವದೆಹಲಿಗೆ ಭೇಟಿ ನೀಡುವಂತಹ ಸಾಧ್ಯತೆ ಇದೆ. ಒಬ್ಬರ ನಂತರ ಒಬ್ಬರು ದೆಹಲಿಗೆ ಭೇಟಿಯನ್ನ ಮಾಡೋದ್ರ ಮೂಲಕ ವ್ಯವಸ್ಥಿತವಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಬೆಂಬಲಿಗರು ರಣತಂತ್ರವನ್ನ ರೂಪಿಸಿದ್ದಾರೆ ಅಂತ ಹೇಳಿ ಬಲ್ಲ ಮೂಲಗಳು ಬಹಿರಂಗಪಡಿಸಿದೆ. ಬಿ ಕೆ ಸಂಗಮೇಶ್ ಏನಿದ್ದಾರೆ ಅವರ ಪುತ್ರ ಬಸವೇಶ್ ಅವರ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ nikhil kumaraswamy ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ದಮ್ಮು ತಾಕತ್ತಿದ್ರೆ ಶಾಸಕ ಬಿ ಕೆ ಸಂಗಮೇಶ್ ಅವರ ಮಗನ ಮೇಲೆ ಎಫ್ಐಆರ್ ದಾಖಲು ಮಾಡಲಿ, ಶಾಸಕರ ಮಗನ ಧ್ವನಿಯನ್ನ ಎಫ್ ಎಸ್ ಎಲ್ ಪರೀಕ್ಷೆಯನ್ನ ಮಾಡಿಸ್ಲಿ ಅಂತ ಹೇಳಿ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾದಂತಹ nikhil kumaraswamy ಅವರು ಹೇಳಿದ್ದಾರೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿ ಜ್ಯೋತಿ ಅವರಿಗೆ ಬೆದರಿಕೆ ಹಾಕಿದಂತಹ ಪ್ರಕರಣದ ವಿರುದ್ಧ ಇವತ್ತು ಭದ್ರಾವತಿಯ ಜೆಡಿಎಸ್ ತಾಲೂಕು ಘಟಕ ಹಾಗೆ ಬಿಜೆಪಿ ಘಟಕ ಕರೆ ನೀಡಿದಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಅವರು ಮಾತನಾಡಿದ್ರು. ರಾಮನಗರದಲ್ಲಿ ಧಮ್ಮು ತಾಕತ್ ಬಗ್ಗೆ ಮಾತನಾಡ್ತೀರಿ, ಈ ಪ್ರಕರಣದ ಬಗ್ಗೆಯೂ ಸಹ ಎಫ್ಐಆರ್ ಹಾಕಿ ತನಿಖೆಯನ್ನ ಮಾಡಿಸಿ ಅಂತ ಆಗ್ರಹಿಸಿದ್ರು. ಇನ್ನು ಪ್ರತಿಭಟನೆ ಇಲ್ಲಿಗೆ ಮುಕ್ತಾಯ ಆಗೋದಿಲ್ಲ, ಇಲ್ಲಿಂದ ಹೊಸ ಅಧ್ಯಾಯ ಆರಂಭ ಆಗತ್ತೆ. ಭದ್ರಾವತಿಯ ನಾಗರಿಕರು ಜಾಗೃತರಾಗಿರ್ಬೇಕು, ನಿಮ್ಮ ಜೊತೆಗೆ ನಾವಿರ್ತೀವಿ ಅನ್ನುವಂತಹ ಭರವಸೆಯನ್ನ ಸಹ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು. nikhil kumaraswamy ಅವರು ಎಚ್ಚರಿಸಿದ್ದಾರೆ ಕೂಡ. ಮಹಿಳಾ ಅಧಿಕಾರಿಯ ವಿರುದ್ಧ ಅವಾಚ್ಯ ಪದ ಬಳಕೆಯನ್ನ ಮಾಡಿದಂತಹ ಶಾಸಕರ ಪುತ್ರನನ್ನ ಕೂಡಲೇ ಬಂಧನಕ್ಕೆ ಒಳಪಡಿಸಬೇಕು ಅಂತ ಹೇಳಿ ಒತ್ತಾಯಿಸಿ ಭದ್ರಾವತಿಯ ತಹಶೀಲ್ದಾರ್ ಅವರಿಗೆ nikhil kumaraswamy ಅವರು ಮನವಿಯನ್ನ ಸಲ್ಲಿಸಿದ್ರು. ಭದ್ರಾವತಿಯಲ್ಲಿ ಕಾಂಗ್ರೆಸ್ ಶಾಸಕರ ದೌರ್ಜನ್ಯ ಬಹಳ ದಿನ ನಡೆಯೋದಿಲ್ಲ, ಅಭಿವೃದ್ಧಿಗೆ ಮೀಸಲಿಡಬೇಕಾದಂತಹ ಸಮಯವನ್ನ ಇಸ್ಪೀಠದಂತೆ ಮಾದಕ ವಸ್ತುಗಳ ಪೂರೈಕೆಗೆ ಶಾಸಕರು ಸಮಯವನ್ನ ಮೀಸಲಿಟ್ಟಿದ್ದಾರೆ ಅಂತ ಶಾಸಕ ಸಂಗಮೇಶ್ ವಿರುದ್ಧ nikhil kumaraswamy ಅವರು ಆಕ್ರೋಶವನ್ನ ಸಹ ವ್ಯಕ್ತಪಡಿಸಿದ್ರು.
ಜನ ನಿಮ್ಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ನಮ್ಮಪ್ಪ ಎರಡ್ ಸಲ ಸಿಎಂ ಆಗಿದ್ರು ಸಹ ಇದುವರೆಗೂ ಅಧಿಕಾರಿಗಳಿಗೆ ಒಂದು ಕೆಲಸವನ್ನ ಮಾಡಿ ಅಂತ ನಾನ್ ಫೋನ್ ಮಾಡಿಲ್ಲ. ಪೊಲೀಸರು ಅಧಿಕಾರಿಗಳು ಪಾರದರ್ಶಕವಾಗಿ ನಡೆದುಕೊಳ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ nikhil kumaraswamy ಹೇಳಿದ್ರು. ಪೊಲೀಸ್ ಅವರಿಗೆ ಕೈ ಮುಗಿದು ಕೇಳ್ತೀನಿ, ಪಾರದರ್ಶಕವಾಗಿ ಕೆಲಸ ಮಾಡಿ. ಇಡೀ ರಾಜ್ಯದಾದ್ಯಂತ ಶಾಸಕರ ದುರಹಂಕಾರ ಗೊತ್ತಾಗಿದೆ. ರಾಜ್ಯದ ಜನರಿಗೆ ಮಾಧ್ಯಮದವರು ವಾಸ್ತವ ಏನಿದೆ ಅದನ್ನ ತಿಳಿಸಿದ್ದಾರೆ. ಅಪ್ಪಾಜಿ ಮತ್ತೆ ಗೌಡ್ರನ್ನ ನಾವು ನೆನಪಿಸ್ಕೊಳ್ಬೇಕು, ಆಸ್ತಿ ಮಾಡದೆ ಜನರ ಪ್ರಾಮಾಣಿಕ ಕೆಲಸ ಮಾಡಿದ್ದಾರೆ ಅಂತ ಹೇಳಿ nikhil kumaraswamy ಹೇಳಿದ್ರು. ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲಿ ಗಣೇಶ್ ಸಹ ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. siddaramaiah ರಾಜ್ಯಕ್ಕಷ್ಟೇ ಅಲ್ಲ ದೇಶಕ್ಕೂ ಸಹ ಅನಿವಾರ್ಯ ಆಗಿದ್ದಾರೆ ಅನ್ನುವಂತಹ ಮಾತುಗಳನ್ನ ಕಂಪ್ಲಿ ಗಣೇಶ್ ಅವರು ಹೇಳಿದ್ದಾರೆ. siddaramaiah ಅವರಿಗೆ ಶಾಸಕರು ಬೆಂಬಲಕ್ಕಿದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ಶಾಸಕ ಕಂಪ್ಲಿ ಗಣೇಶ್ ಹೇಳಿದ್ದಾರೆ. bengaluru ಇನಲ್ಲಿ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡಿದ್ರು. siddaramaiah ಅವರು ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಷ್ಟು ಅನುಕೂಲಕರವಾಗಿದೆ, ಇದಕ್ಕೆ ಈ ಬಾರಿಯ ವಿಧಾನಸಭೆ ಚುನಾವಣೆಯೇ ಸಾಕ್ಷಿ ಅಂತ ಸಹ ಹೇಳಿದ್ರು. ಅವರು ಒಂದ್ ರೀತಿ ರೋಲ್ ಮಾಡೆಲ್ ಇದ್ದಂತೆ ಅಂತ ಸಹ ಹೇಳಿದ್ರು. siddaramaiah ಅವರ ಅವರನ್ನ ಹಾಡಿ ಹೊಗಳಿದ್ರು. ರಾಜ್ಯದಲ್ಲಿ ಸಿಎಂ siddaramaiah ಅವರ ಬದಲಾವಣೆ ಹಾಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆಯ ಚರ್ಚೆ ಈಗಾಗಲೇ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. siddaramaiah ಅವರ ಕುರಿತಾದಂತಹ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಗೆ ಕಂಪ್ಲಿ ಗಣೇಶ್ ಪ್ರತಿಕ್ರಿಯೆಯನ್ನ ಸಹ ನೀಡಿದ್ರು. siddaramaiah ಅವರು ರಾಜ್ಯಕ್ಕಷ್ಟೇ ಅಲ್ಲ ದೇಶಕ್ಕೂ ಸಹ ಅನಿವಾರ್ಯವಾಗಿದ್ದಾರೆ. ನಾವೆಲ್ಲರೂ ಶಾಸಕರು ಅವರ ಬೆಂಬಲಕ್ಕಿದ್ದೀವಿ, ನೂರ ಮೂವತ್ತೆಂಟು ಶಾಸಕರು ಅವರ ಬೆಂಬಲಕ್ಕಿದ್ದೀವಿ ಅಂತ ಸಹ ಈ ಸಂದರ್ಭದಲ್ಲಿ ಹೇಳಿದ್ರು. siddaramaiah ಅವರು ಇರೋದ್ರಿಂದಾನೇ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಷ್ಟು ಅನುಕೂಲ ಆಗ್ತಾ ಇದೆ. ಇದಕ್ಕೆ ಈ ಬಾರಿಯ ವಿಧಾನಸಭೆ ಚುನಾವಣೆಯೇ ಸಾಕ್ಷಿಯಾಗಿದೆ. ಅವರು ಒಂದ್ ರೀತಿ ರೋಲ್ ಮಾಡೆಲ್ ಇದ್ದಂತೆ. ಅವರಿಂದಾನೇ ನಮ್ಮ ಜಿಲ್ಲೆಯಲ್ಲಿ ಐದಕ್ಕೆ ಐದು ಕ್ಷೇತ್ರವನ್ನ ನಾವು ಗೆದ್ದುಕೊಂಡು ಬಂದಿದ್ದೀವಿ. ಐದು ವರ್ಷ ಅವರೇ ಸಿಎಂ ಆಗ್ಬೇಕು ಅನ್ನುವಂತಹ ವಿಚಾರವಾಗಿ ಅವರು ಮಾತನಾಡಿದ್ರು. ಇನ್ನು ಹೈಕಮಾಂಡ್ ಹೇಳಿದ್ರೆ ಐದು ವರ್ಷ siddaramaiah ಅವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಸಹ ಹೇಳಿದ್ರು. ಅವರು ಮುಂದುವರೆದ್ರೆ ಒಳ್ಳೇದಲ್ವಾ ಅನ್ನುವಂತಹ ಪ್ರತಿಕ್ರಿಯೆಯನ್ನ ಸಹ ತಿಳಿಸಿದ್ರು. ನಾನೊಬ್ಬನೇ ಅಲ್ಲ, ನೂರ ಮೂವತ್ತೆಂಟು ಶಾಸಕರ ಬೆಂಬಲ siddaramaiah ಅವರ ಮೇಲಿದೆ ಅಂತ ಹೇಳಿ siddaramaiah ಅವರ ಪರವಾಗಿ ಗಣೇಶ್ ಅವರು ಬ್ಯಾಟ್ ಬೀಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಅವರು ಉತ್ತರವನ್ನ ನೀಡಿದ್ರು. ಅದನ್ನ ಪಾರ್ಟಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಅದ್ರ ಬಗ್ಗೆ ನಾನು ಏನು ಹೆಚ್ಚಾಗಿ ಮಾತನಾಡೋದಿಲ್ಲ ಅಂತ ಹೇಳಿದ್ರು. ಅನುದಾನದ ಬಗ್ಗೆ ಶಾಸಕರ ಅಸಮಾಧಾನದ ವಿಚಾರವಾಗಿಯೂ ಸಹ ಇದೇ ಸಂದರ್ಭದಲ್ಲಿ ಅವರು ರಿಯಾಕ್ಟ್ ಮಾಡಿದ್ರು. ಬಿಜೆಪಿ ಸರ್ಕಾರ ಏನೇನ್ ಮಾಡಿದೆ, ಗ್ಯಾರಂಟಿ ಯೋಜನೆಗಳು ಸಿಟಿ ಭಾಗಕ್ಕೆ ಅನುಕೂಲ ಆಗದಿರಬಹುದು, ಆದ್ರೆ ಗ್ರಾಮೀಣ ಭಾಗಕ್ಕೆ ಹೆಚ್ಚಿನ ಅನುಕೂಲವಾಗಿದೆ. ಜನ siddaramaiah ಅವರನ್ನ ಹಾಡಿ ಹೊಗಳುತ್ತಾ ಇದ್ದಾರೆ ಅಂತ ಸಹ ತಿಳಿಸಿದ್ರು. ನನ್ನ ಕಂಪ್ಲಿ ಕ್ಷೇತ್ರದ ಡೀಟೇಲ್ಸ್ ಅನ್ನ ತೆಗೆಸಿ ಸುಮಾರು ಐನೂರು ಕೋಟಿ ಅನುದಾನ ನಮ್ಗೆ ಸಿಕ್ಕಿದೆ, ನೂರ ಐವತ್ತು ಕೋಟಿ ರಸ್ತೆ ಅಭಿವೃದ್ಧಿಗೆ ಸಿಕ್ಕಿದೆ, ಇತರ ಅನೇಕ ಅನುದಾನಗಳು ಸಹ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದೆ, ರಸ್ತೆ ಅಭಿವೃದ್ಧಿಗೆ ಹೆಚ್ಚಿನ ಹಣ ಸಹ ಸಿಕ್ಕಿದೆ, ಅದರ ಜೊತೆಗೆ ಹಾಸ್ಟೆಲ್ಗಳಿಗೂ ಸಹ ಹಣ ಸಿಕ್ಕಿದೆ. ನೂರಾರು ಕೋಟಿ ಹಾಸ್ಟೆಲ್ಗೆ ನಾವೀಗಾಗಲೇ ಕೊಟ್ಟಿದ್ದಾರೆ ಅನುದಾನದಲ್ಲಿ. ಅನುದಾನ ಇಲ್ಲದೆ ಹೋದ್ರೆ ಇಷ್ಟೆಲ್ಲ ಆಗುತ್ತಾ ಸಿಗುತ್ತಾ ಅಂತ ಹೇಳಿ ಪ್ರಶ್ನೆಯನ್ನ ಸಹ ಮಾಡಿದ್ರು. siddaramaiah ಅವರು ಸಿಎಂ ಆಗಿ ಮುಂದುವರೆದ್ರೆ ಅನುಕೂಲ ಅಂತ ಹೇಳಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಸಹ ಹೇಳಿದ್ದಾರೆ. ಇದೀಗ ಸಚಿವರ ವಾದಕ್ಕೆ ಶಾಸಕ ಗಣೇಶ್ ಕೂಡ ದನಿಯನ್ನ ಗೂಡಿಸಿದ್ದಾರೆ. ಇದರ ಮೂಲಕ siddaramaiah ಅವರಿಗೆ ಬೆಂಬಲ ಮತ್ತಷ್ಟು ಹೆಚ್ಚಾಗಿದೆ.
ಸರ್ ಎಲ್ಲ ಇಡೀ ರಾಜ್ಯಕ್ಕೆ, ರಾಜ್ಯಕ್ಕೆಲ್ಲ ದೇಶಕ್ಕೆ ಅನಿವಾರ್ಯತೆ ಇದೆ. ಅವ್ರು ಇರೋದ್ರಿಂದ ಭಾಳಷ್ಟು ಪಾರ್ಟಿ ಕೂಡ ಭಾಳ ಒಳ್ಳೆ ಒಳ್ಳೆಯದು. ಮುಂದೆ ಬರೋಂಥ ದಿನಗಳಲ್ಲಿ ಈ ಸತಿ ನೋಡಿರಲ್ಲ, ಈ ಚು ಈ ಚುನಾವಣೆ ತಾವೆಲ್ಲ ನೋಡಿರಿ. ಯಾಕಂದ್ರೆ ಅವರು ಅವರು ಒಂದು ರೋಲ್ ಮಾಡಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಡೀ ಉತ್ತರ ಕರ್ನಾಟಕದ ಇವಾಗ ಬಳ್ಳಾರಿ ಉದಾಹರಣೆ ತಾರಿ ಐದಕ್ಕೈದು ತಾಲೂಕು ಕಾಂಗ್ರೆಸ್ ಎಮ್ ಎಲ್ ಎಗಳು ಇದ್ದೀವಿ. ಹಂಗಾಗಿ ಅವ್ರ ಕೊಡುಗೆ ಭಾಳಷ್ಟಿದೆ ಪಕ್ಷಕ್ಕೆ.
ಸರ್, ಬೇರೆ ಪಕ್ಷದಲ್ಲಿ
ಅಲ್ಲ, ಅವರು ಅವ್ರು ಹೇಳ್ತಿರುವಂತದ್ದು ಹೊಸ ನಾಯಕತ್ವ ಇರೋ ಹುಟ್ಟ ಅದು ಸೃಷ್ಟಿ ಆಗೋವರೆಗೂ siddaramaiah ಇರ್ಲೇಬೇಕಿಲ್ಲಿ ಅಂತ ಹೇಳ್ತಿದ್ದಾರೆ.
ಅಂತ ಸರ್.
ಅದು ಪಾರ್ಟಿ ಹೈಕಮಾಂಡ್ ನಿರ್ಧಾರ ಮಾಡ್ತಿದ್ವಿ ನಾವು, ಅದ್ರ ಬಗ್ಗೆ ಏನು ಮಾತಾಡಕ್ ಬರಲ್ಲ. ಯಾಕಂದ್ರೆ ಅವರು ಅವ್ರ ಸ್ವಂತ ಹೇಳಿಕೆ, ಅವ್ರ ಸ್ವಂತ ಹೇಳಿಕೆ, ಇದ್ರ ಬಗ್ಗೆ ನಾನು ಏನು ಮಾತಾಡಕ್ಕೆ ಇಷ್ಟ.
ಅಲ್ಲ ಸರ್, ಈಗ siddaramaiah ಅವರನ್ನ ಹೊರತುಪಡಿಸಿ ಬೇರೆ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಟ್ರಾಂಗ್ ಆಗಿಲ್ವಾ ಅಂತ,
ಹ್ಮ್ ಎಲ್ಲರೂ ಇವತ್ತೇನು ಎಷ್ಟು ಜನ ಎಮ್ ಎಲ್ ಎಗಳು ಇದೀವಿ, ಎಲ್ಲರೂ ಸ್ಟ್ರಾಂಗ್ ಇದೀವಿ. ನೂರ ಮೂವತ್ತೆಂಟು ಜನ ಏನಿದೀವಿ, ಎಲ್ಲರೂ ಸ್ಟ್ರಾಂಗ್ ಇದ್ದಾನೆ, ಅದ್ರಾಗೇನು ಬೇರೆ ಮಾತಲ್ಲ.
siddaramaiah ಕಾಂಗ್ರೆಸ್ ಅಲ್ಲಿ ದಾಖಲೆ ಬ್ರೇಕ್ ಮಾಡ್ತಾರ?
ಮತ್ತೆ ಅವರೇ ಬೇಕು ಅನ್ನೋದು ಹೇಗೆ?
ಯಾವುದು
ಆ, ದೇವರಾಜ ಅರಸ್ ಅವರ ದಾಖಲೆ ಬ್ರೇಕ್ ಮಾಡ್ತಾರ?
ಅದು ಪಾರ್ಟಿ ಮತ್ತೆ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಅಲ್ಲ, ಪರಮೇಶ್ವರ್ ಅವರು ಹೇಳಿದ್ದಾರೆ ದಾಖಲೆ ಬ್ರೇಕ್ ಮಾಡ್ಲಿ ಅಂತ.
ಹ್ಮ್
ನಾವು
ಶುಭ ಹಾರೈಸಿದ್ದಾರೆ ಸರ್ ಅವರು.
ಇವಾಗ ಅಲ್ಲ ಇರ್ಬೋದು, ಅಲ್ಲ ಒಳ್ಳೇದಲ್ಲ.
ನಿಮ್ದು ಆರೈಕೆ ಇದೆಯಾ ಹೇಗೆ ಅಂತ ಕೇಳ್ತಾ ಇದ್ದಾರೆ.
ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಈಗಾಗಲೇ ಮಕ್ಕಳಿಗೆ ಪರೀಕ್ಷೆಯ ದಿನಾಂಕ ನಿಗದಿಯಾಗಿದೆ. ಪರಿ ಪರೀಕ್ಷೆಯನ್ನ ಬರೆಯೋದಕ್ಕೆ ಅಷ್ಟು ಇಷ್ಟು ಅಲ್ಲ, ಸಾಕಷ್ಟು ಟೆನ್ಷನ್ ಕೂಡ ಮಾಡ್ಕೊಂಡಿರ್ತಾರೆ. ಇದ್ರ ಬೆನ್ನಲ್ಲೇ ಮಕ್ಕಳು ಟೆನ್ಷನ್ ಆಗದ ರೀತಿಯಲ್ಲಿ ಹೆಚ್ಚಿನ ಮಾರ್ಕ್ಸ್ ಅನ್ನ ತೆಗಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವ ರೀತಿ ಗಮನವನ್ನ ಕೊಡಬೇಕು ಅನ್ನುವಂಥದ್ರ ಕುರಿತಾಗಿ ಡಿ ಸಿ ಹೈಸ್ಕೂಲ್ಗಳಿಗೆ ಭೇಟಿನ ನೀಡಿ ಮಕ್ಕಳೊಟ್ಟಿಗೆ ಸಂವಾದವನ್ನ ಸಹ ನಡೆಸಿದ್ದಾರೆ. ಈ ಬಾರಿ ಎಸ್ ಎಸ್ ಎಲ್ ಸಿಯ ಫಲಿತಾಂಶದಲ್ಲಿ ಧಾರವಾಡ ಜಿಲ್ಲೆ ಏನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಧಾರವಾಡ ಗಣನೀಯ ಸಾಧನೆಯನ್ನ ಮಾಡಿತ್ತು. ಈ ಬಾರಿಯೂ ಸಹ ಅಂತಹ ಸಾಧನೆಯನ್ನ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಮಿಷನ್ ವಿದ್ಯಾಕಾಶಿ ಎಂಬಂತಹ ಹೆಸರಿನ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ರೂಪಿಸಲಾಗಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಧಾರವಾಡ ಜಿಲ್ಲೆಯ ಮಕ್ಕಳು ಉತ್ತಮ ಫಲಿತಾಂಶವನ್ನ ಪಡೆದುಕೊಂಡು ರಾಜ್ಯದಲ್ಲಿ ಧಾರವಾಡ ಜಿಲ್ಲೆ ಟಾಪ್ ಟೆನ್ ರ ಪಟ್ಟಿಯಲ್ಲಿ ಬರಬೇಕು, ಕಲಿಕಾ ಗುಣಮಟ್ಟವನ್ನ ಸುಧಾರಿಸಿ ಆ ಮೂಲಕ ವಿದ್ಯಾಕಾಶಿ ಎಂಬಂತಹ ಹೆಸರನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಬೇಕು ಅನ್ನುವಂತಹ ಉದ್ದೇಶದಿಂದ ಈ ಮಿಷನ್ ವಿದ್ಯಾಕಾಶಿಯದ್ದಾಗಿದೆ ಅಂತ ಸಹ ತಿಳಿಸಿದ್ರು. ಇನ್ನೇನು ಮಾರ್ಚ್ ತಿಂಗಳಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೆಯುತ್ತೆ. ಪರೀಕ್ಷೆಯ ಹಿನ್ನೆಲೆಯಲ್ಲಿ ಧಾರವಾಡದ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಸ್ವತಃ ಧಾರವಾಡ ಜಿಲ್ಲೆಯ ವಿವಿಧ ಹೈಸ್ಕೂಲ್ಗಳಿಗೆ ಭೇಟಿಯನ್ನ ನೀಡಿ ಎಸ್ ಎಸ್ ಎಲ್ ಸಿ ಮಕ್ಕಳೊಂದಿಗಷ್ಟೇ ಅಲ್ಲದೆ ಪಾಲಕರ ಜೊತೆಯೂ ಸಹ ಸಂವಾದವನ್ನ ಮಾಡ್ತಾ ಇದ್ದಾರೆ. ಧಾರವಾಡ ತಾಲೂಕಿನ ಉಪ್ಪಿನ ಬೆಟಗೇರಿ ಗ್ರಾಮದ ಎಸ್ ಜಿ ವಿ ಹೈಸ್ಕೂಲ್ಗೆ ಭೇಟಿ ನೀಡಿದಂತಹ D C Divyaprabhu S S L C ಮಕ್ಕಳೊಟ್ಟಿಗೆ ಸಂವಾದವನ್ನ ನಡೆಸಿದ್ರು. ಅನೇಕ ಮಕ್ಕಳು ತಮಗಿರುವಂತಹ ಸಂದೇಹಗಳನ್ನ ಸಂದೇಶಗಳನ್ನ ಕೂಡ ಡಿ ಸಿ ಅವರಿಗೆ ಕೇಳಿ ಬರಹಿಸ್ಕೊಂಡಿದ್ದು ವಿಶೇಷವಾಗಿತ್ತು. ಜಿಲ್ಲಾಧಿಕಾರಿಗಳು ಮಕ್ಕಳಿಗೆ ಪರೀಕ್ಷೆ ಹೇಗೆ ನಾವು ಎದುರಿಸಬೇಕು, ಯಾವುದೇ ರೀತಿ ಫೀವರ್ ಇಲ್ಲದೆ, ಟೆನ್ಷನ್ ಆಗದೆ, ಪ್ಯಾನಿಕ್ ಆಗದೆ ನಾವು ಪರೀಕ್ಷೆನ ಹೇಗೆ ಎದುರಿಸಬೇಕು ಅನ್ನುವಂಥದ್ರ ಕುರಿತಾಗಿಯೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಸಲಹೆ ಸೂಚನೆಗಳನ್ನ ಸಹ ನೀಡಿದ್ರು. ಅದಕ್ಕೆ ಯಾವ ರೀತಿ ತಯಾರಿಯನ್ನ ಮಾಡ್ಕೊಳ್ಬೇಕು, ಹೇಗೆ ತಯಾರಿಯನ್ನ ಮಾಡ್ಕೊಳ್ಬೇಕು ಅನ್ನುವಂತಹ ವಿಷಯಗಳನ್ನ ಸಹ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದ್ರು. ಅದಲ್ಲದೆ ಪಾಲಕರೊಟ್ಟಿಗೂ ಸಹ ಜಿಲ್ಲಾಧಿಕಾರಿಗಳು ಸಂವಾದವನ್ನ ನಡೆಸಿದ್ರು. ಮಕ್ಕಳ ಮೇಲೆ ಯಾವ ರೀತಿ ನಾವು ಪಾಲಕರಾದಂತಹ ನಾವು ನಿಗಾವನ್ನ ವಹಿಸಬೇಕು, ಆ ಇನ್ನು ಶಾಲೆಯಲ್ಲಿ ಶಿಕ್ಷಣದ ಗುಣಮಟ್ಟ ಹೇಗಿದೆ ಎಂಬಂತಹ ಎಲ್ಲಾ ವಿಷಯಗಳನ್ನು ಸಹ ಪಾಲಕರೊಟ್ಟಿಗೆ ಸಂವಾದವನ್ನ ನಡೆಸಿ ಮಾಹಿತಿಯನ್ನ ಸಹ ಪಡೆದುಕೊಂಡ್ರು. ಅನೇಕ ಶಾಲೆಯ ಶಿಕ್ಷಕರು ತಮ್ಮ ಶಾಲಾ ಮಕ್ಕಳ ಫಲಿತಾಂಶದ ಬಗ್ಗೆ ಮಾಹಿತಿಯನ್ನ ಸಹ ನೀಡಿದ್ರು.
ಲೈಫ್ ಉಳಿಬೋದು, ಆಕ್ಸಿಡೆಂಟ್ ಎನಿಮಲ್ಸ್ ಲೈಫ್ ಉಳಿಬೋದು ರೀ, ಹ್ಯೂಮನ್ಸ್ ಯಾವುದೇ ಪ್ರಾಣಿ ಪ್ರಾಣಹಾನಿ ಆಗೋದಿಲ್ಲ.
Very good. ಕಷ್ಟವಾದ ವಿಷಯವನ್ನು ಹಾ ಅಂತ ಹೇಳ್ತೀವಿ. ಅದಕ್ಕೆ ಏನು ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ ಅಂದ್ರೆ ಪ್ರೊಕ್ಯಾಸ್ಟಿನೇಷನ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಗೆ ಆ, ಕಷ್ಟವಾದ ವಿಷಯವನ್ನು ಇವತ್ತು ಮಾಡದೆ ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಹೇಳ್ತಾ ಇರುವ ವಿಷಯಕ್ಕೆ ಪ್ರೊಕ್ಯಾಸ್ಟಿನೇಷನ್ ಅಂತ, ತಳ್ಳಿ ಇಡೋದು, ಆಮೇಲೆ ಮಾಡೋಣ ಅಂತ ಹೇಳೋದು. ಸೊ ಹಂಗೆ ಮಾಡೋದ್ರಿಂದ ಏನಾಗ್ತದೆ, ಅದು ಇನ್ನೂ ಕೂಡ ಕಷ್ಟವಾಗಿ ದೊಡ್ಡದಾಗಿ ನಮ್ಗೆ ಕಾಣ್ತದೆ. ಹಾಗಾಗಿ ಏನ್ ಮಾಡ್ಬೇಕು, ನಿಮ್ಗೆ ಕಷ್ಟವಾದ ಸಬ್ಜೆಕ್ಟ್ ಏನಿದೆ ಅದನ್ನು ನಮ್ಗೆ ಇನ್ನೂ ತುಂಬಾ ಖುಷಿಯಿಂದ ಬರೆಯುವುದು, ಆಮೇಲೆ ಕಷ್ಟ ಇಲ್ಲದೆ ಓದುವುದು, ಆಮೇಲೆ ಹೆದರಿಕೆ ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡಬೇಕು ಎಂಬುದರಲ್ಲಿ ವಿಷಯ ತಜ್ಞರಿಗೆಲ್ಲ ನಾವು ಮಾತಾಡಿದ ಮೇಲೆ ಈ ಒಂದು ರೂಢಿ ಪರೀಕ್ಷೆ ಮಾಡೋದು, ವರ್ಕ್ಶೀಟ್ ಮಾಡಬೇಕು ಅಂತೆಲ್ಲ ಕೂಡ ನಮ್ಗೆ ಒಂದು ಐಡಿಯಾ ಬಂದು ಇದೆಲ್ಲ ಮಾಡಿದ್ವಿ. ನೀವು ನಿಜ ಹೇಳ್ಬೇಕು, ಭಾರತ.
ನಮ್ಮ ಮೆಟ್ರೋ ಸಿಲಿಕಾನ್ ಸಿಟಿ bengaluru ಇನ ಪ್ರಯಾಣಿಕರ ಮೆಚ್ಚಿನ ಆಯ್ಕೆ ಆಗಿತ್ತು. ಆದ್ರೆ ದರ ಏರಿಕೆ ಮಾಡಿದ್ದೇ ತಡ ಒಂದು ಲಕ್ಷ ಪ್ರಯಾಣಿಕರನ್ನ ಕಳೆದುಕೊಂಡಿದೆ ನಮ್ಮ ಮೆಟ್ರೋ ಅನ್ನುವಂಥದ್ರ ಕುರಿತಾಗಿ ವರದಿಯಾಗಿದೆ. ಯಾಕಂತಂದ್ರೆ ಸಾಕಷ್ಟು bengaluru ಇನ ಜನತೆ ಟ್ರಾಫಿಕ್ನ ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಮೆಟ್ರೋದ ಮೊರೆ ಹೋಗಿದ್ರು. ಟ್ರಾಫಿಕ್ ಕಿರಿಕಿರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹಾಗೆ ಸಮಯವನ್ನ ಉಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಪ್ರತಿನಿತ್ಯ ಲಕ್ಷಾಂತರ ಜನರು ನಮ್ಮ ಮೆಟ್ರೋದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ರು. ಕೊಟ್ಟಿರುವಂತಹ ಟಿಕೆಟ್ ದರಕ್ಕೆ ಮೋಸ ಇಲ್ಲದಂತಹ ಪ್ರಯಾಣ ಅಂತ ಅಂದ್ಕೊಂಡು ಜನರು ನಮ್ಮ ಮೆಟ್ರೋದಲ್ಲೇ ಸಂಚಾರವನ್ನ ಸಹ ಮಾಡ್ತಾ ಇದ್ರು. ಆಯ್ತಾ, ಜನ ಹೆಚ್ಚಾದಂತೆ ದರ ಹೆಚ್ಚು ಅನ್ನುವಂತಹ ನಮ್ಮ ಮೆಟ್ರೋ ಸಂಸ್ಥೆ ಕೂಡ ಟಿಕೆಟ್ ದರವನ್ನ ಏರಿಕೆ ಮಾಡಿದೆ. B M R C L ಈಗ ಕಳೆದ ಒಂದು ವಾರದಿಂದ ನಮ್ಮ ಮೆಟ್ರೋದ ದರವನ್ನ ಏರಿಕೆಯನ್ನ ಮಾಡಿ ಲಿಸ್ಟ್ ಕೂಡ ಬಿಡುಗಡೆ ಮಾಡಿತ್ತು. ಮೆಟ್ರೋ ಟಿಕೆಟ್ ದರ ಏರಿಕೆ ಆಗುತ್ತೆ ಅನ್ನುವಂತಹ ಸುದ್ದಿ ಈ ಮೊದಲೇ ಎಲ್ಲೆಡೆ ಕೂಡ ಹರಿದಾಡ್ತಾ ಇತ್ತು. ಈಗಿರುವಂತಹ ಟಿಕೆಟ್ ದರಕ್ಕಿಂತ ಹತ್ತೋ ಇಪ್ಪತ್ತೋ ಶೇಕಡರಷ್ಟು ದರ ಏರಿಕೆ ಮಾಡಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಇದ್ದಂತಹ ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ B M R C L ದೊಡ್ಡ ಶಾಕ್ ಅನ್ನು ಸಹ ಕೊಟ್ಟಿತ್ತು. ಬರೋಬ್ಬರಿ ಶೇಕಡ ನಲವತ್ತಾರರಷ್ಟು ದರ ಏರಿಕೆಯನ್ನ ಮಾಡಿದೆ. ಮೆಟ್ರೋ ಟಿಕೆಟ್ ದರ ದುಪ್ಪಟ್ಟು ಮಾಡಿರೋದು ಪ್ರಯಾಣಿಕರ ಆಕ್ರೋಶಕ್ಕೂ ಸಹ ಪ್ರಮುಖವಾಗಿ ಕಾರಣವಾಗಿದೆ. ವ್ಯಾಪಕ ಆಕ್ರೋಶ ಹಾಗೆ ಮೆಟ್ರೋದಲ್ಲಿ ಪ್ರಯಾಣ ಮಾಡುವಂತಹವರ ಸಂಖ್ಯೆಯೂ ಸಹ ಗಣನೀಯವಾಗಿ ಇಳಿಕೆಯಾದಂತಹ ಹಿನ್ನೆಲೆಯಲ್ಲಿ B M R C L ಸಂಸ್ಥೆ ಸದ್ಯ ಟಿಕೆಟ್ ದರ ಇಳಿಕೆ ಮಾಡಿದೆ. ನಮ್ಮ ಮೆಟ್ರೋ ಪ್ರಯಾಣಿಕರ ಆಕ್ರೋಶಕ್ಕೆ ಮಣಿದಂತಹ B M R C L ಸಂಸ್ಥೆ ಕೊನೆಗೂ ಟಿಕೆಟ್ ದರವನ್ನ ಇಳಿಕೆ ಮಾಡಿದ್ದು ನಿನ್ನೆಯಿಂದ ಹೊಸ ದರವನ್ನ ಜಾರಿ ಮಾಡಿದೆ. ದುಪ್ಪಟ್ಟು ದರ ಏರಿಕೆ ಮಾಡಲಾದಂತಹ ಕೆಲವು ಮಾರ್ಗಗಳಿಗೆ ಹತ್ತು ರೂಪಾಯಿ ದರವನ್ನ ಇಳಿಕೆ ಮಾಡಲಾಗಿದೆ. ಯಾವಾಗ ನಮ್ಮ ಮೆಟ್ರೋ ದರ ದುಪ್ಪಟ್ಟಾಯ್ತು, ಜನರು ಕೂಡ ಮೆಟ್ರೋಗೆ ಬಾಯ್ ಬಾಯ್ ಹೇಳಿ ಮತ್ತೆ ಬಸ್ ಹಾಗೆ ಆಟೋ ಕಡೆ ಮುಖ ಮಾಡಿದ್ರು. ಆದ್ರೂ ಸಹ ಟಿಕೆಟ್ ದರ ಇಳಿಕೆ ಆಗಬಹುದು ಅನ್ನುವಂತಹ ಆಶಾಭಾವನೆ ಪ್ರಯಾಣಿಕರಲ್ಲಿತ್ತು. ಆದ್ರೆ B M R C L ಕೊಂಚ ಅಂತ ಅಂದ್ರೆ ಹತ್ತು ರೂಪಾಯಿ ಬೆಲೆ ಇಳಿಸಿ ಈಗ ಮೂಗಿಗೆ ತುಪ್ಪ ಸರುವಂತಹ ಕೆಲಸ ಮಾಡಿದ್ಮೇಲಂತೂ ಜನ ನಮ್ಮ ಮೆಟ್ರೋ ಕಡೆ ತಲೆ ಕೂಡ ಹಾಕ್ತಾ ಇಲ್ಲ. ದರ ಏರಿಕೆ ಮತ್ತೆ ಇಳಿಕೆ ಆಟದಲ್ಲಿ ನಮ್ಮ ಮೆಟ್ರೋದಲ್ಲಿ ಪ್ರಯಾಣ ಮಾಡುವಂತಹವರ ಸಂಖ್ಯೆ ಸಹ ಗಣನೀಯವಾಗಿ ಕಡಿಮೆ ಆಗಿದೆ. ನೂರಲ್ಲ ಸಾವಿರಲ್ಲ, ಬರೋಬ್ಬರಿ ಒಂದು ಲಕ್ಷ ಪ್ರಯಾಣಿಕರ ಸಂಖ್ಯೆಯಲ್ಲಿ ಕಡಿಮೆ ಆಗಿದೆ. ಕಳೆದ ಸೋಮವಾರ ಎಂಟು ಲಕ್ಷದ ಇಪ್ಪತ್ತೆಂಟು ಸಾವಿರ ಮಂದಿ ಮೆಟ್ರೋದಲ್ಲಿ ಪ್ರಯಾಣವನ್ನ ಮಾಡಿದ್ರು. ಅದಾದ ಬಳಿಕ ಮಂಗಳವಾರ ಈ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದ್ದು ಏಳು ಲಕ್ಷದ ಎಪ್ಪತ್ತೆಂಟು ಸಾವಿರಕ್ಕೆ ಇಳಿಕೆಯಾಗಿತ್ತು. ಇನ್ನು ಬುಧವಾರಕ್ಕೆ ಹೋಲಿಕೆಯನ್ನ ಮಾಡಿಕೊಂಡ್ರೆ ಏಳು ಲಕ್ಷದ ಅರವತ್ತೆರಡು ಸಾವಿರ ಮಂದಿ ಪ್ರಯಾಣವನ್ನ ಬೆಳೆಸಿದ್ರು. ಅದಾದ ಬಳಿಕ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರ್ತಾ ಇತ್ತು. ಗುರುವಾರ ಏಳು ಲಕ್ಷದ ಐವತ್ತೊಂದು ಮಂದಿ ನಮ್ಮ ಮೆಟ್ರೋ ಬಳಕೆಯನ್ನ ಮಾಡಿದ್ದಾರೆ. ಜೊತೆಗೆ ಶುಕ್ರವಾರ ಇನ್ನಷ್ಟು ಪ್ರಯಾಣಿಕರ ಸಂಖ್ಯೆ ಸಹ ಕಡಿಮೆ ಆಗಿತ್ತು. ಸರಿಸುಮಾರು ಒಂದು ಲಕ್ಷ ಜನರು ಟಿಕೆಟ್ ದರ ಏರಿಕೆಯಿಂದ ನಮ್ಮ ಮೆಟ್ರೋ ಬಳಕೆ ಮಾಡೋದನ್ನೇ ಬಿಟ್ಟು ಪರ್ಯಾಯದ ವ್ಯವಸ್ಥೆಗಳತ್ತ ಮುಖ ಮಾಡಿದ್ದಾರೆ. ಸರ್ಕಾರಿ ಕೆಲಸ ಸಿಕ್ಕಿದ್ರೆ ಸಾಕು, ಜೀವನ ಸೆಟ್ಲ್ ಆಯ್ತು, ಇನ್ನೇನು ಇನ್ಮುಂದೆ ಯಾವುದೇ ಟೆನ್ಷನ್ ಇರೋದಿಲ್ಲ ಅನ್ನುವಂತಹ ಮಾತು ಇದೆ. ಆದ್ರೆ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಸರ್ಕಾರಿ ಕೆಲಸ ಬೇಕು ಅಂತ ಹೇಳಿ ಇಡೀ ಜಗತ್ತಿನಾದ್ಯಂತ ಜನರು ಕಷ್ಟಪಡ್ತಾನೆ ಇರ್ತಾರೆ. ಹೀಗೆ ಸರ್ಕಾರಿ ಕೆಲಸ ಅಂತ ಅಂದ್ರೆ ಒಂದು ಗ್ಯಾರಂಟಿ ಅನ್ನುವಂತಹ ಭಾವನೆ ಜನರಲ್ಲಿ ಮೂಡಿಸುತ್ತೆ.
ಹೀಗಿರುವಂತಹ ಸಂದರ್ಭದಲ್ಲಿ ಹತ್ತು ಸಾವಿರ ಸರ್ಕಾರಿ ನೌಕರರಿಗೆ ಗೇಟ್ ಪಾಸ್ ಅನ್ನ ಕೊಡಲಾಗಿದೆ. ಕೆಲಸ ಕಳೆದುಕೊಳ್ಳುವಂತಹ ಭೀತಿ ಭಯದಲ್ಲೂ ಇರುವಂತಹದ್ದು. ಸರ್ಕಾರಿ ಕೆಲಸ ಸಿಗಬೇಕು ಅಂತ ಅಂದ್ರೆ ಪುಣ್ಯ ಮಾಡಿರ್ಬೇಕು, ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿ ಬಂದ್ರೆ ಮಾತ್ರ ಸರ್ಕಾರಿ ಕೆಲಸ ಸಿಗುತ್ತೆ ಅನ್ನುವಂತಹ ಮಾತು ಸಹ ಇದೆ. ಆದ್ರೆ ಸರ್ಕಾರಿ ಕೆಲಸ ಸಿಗೋದಕ್ಕೆ ಕಷ್ಟಪಟ್ಟು ಓದ್ಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ಪಾಸ್ ಆಗ್ಬೇಕು ಅನ್ನುವಂತಹದ್ದು ಕೂಡ ಸತ್ಯ ಇಲ್ಲಿ. ಆದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಸರ್ಕಾರಿ ಕೆಲಸವನ್ನ ಪಡೆದುಕೊಂಡು ನೌಕರರಿಗೆ ದಿಢೀರ್ ಸರ್ಕಾರವೇ ಕೆಲಸದಿಂದ ಕಿತ್ತು ಹಾಕುವಂತಹ ನಿರ್ಧಾರವನ್ನ ಕೈಗೊಂಡ್ರೆ ಹೇಗಿರ್ಬೇಡ? ಯಾಕಂತಂದ್ರೆ ಅದನ್ನೇ ನಂಬಿ ಜೀವನವನ್ನ ಮಾಡಿರ್ತಾರೆ, ಮಾಡ್ತಾ ಇರ್ತಾರೆ ಸಹ. ಅದೇ ರೀತಿ ಇದೀಗ ಹತ್ತು ಸಾವಿರ ಸರ್ಕಾರಿ ನೌಕರರಿಗೆ ಗೇಟ್ ಪಾಸ್ ಅಂದ್ರೆ ಕೆಲಸದಿಂದ ಕಿತ್ತು ಹಾಕೋದು ಗ್ಯಾರಂಟಿ ಆಗಿದೆ. ಅಮೆರಿಕ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಬಳಿಕ ಸಾಲು ಸಾಲು ವಿವಾದಗಳು ಸೃಷ್ಟಿಯಾಗ್ತಾ ಇದೆ. ಅದೇ ರೀತಿ ಇದೀಗ ಅಮೆರಿಕದ ಸರ್ಕಾರಿ ನೌಕರರಿಗೂ ಸಹ ದೊಡ್ಡ ಸಮಸ್ಯೆ ಎದುರಾಗಿದೆ. ಇದೀಗ ಅಮೆರಿಕದ ಸಾವಿರಾರು ಸರ್ಕಾರಿ ನೌಕರರಿಗೂ ಸಹ ನಡುಕ ಆರಂಭ ಆಗಿದೆ. ಕೆಲಸ ಕಳೆದುಕೊಳ್ಳುವಂತಹ ಆತಂಕದಲ್ಲಿ ಸರ್ಕಾರಿ ನೌಕರರು ನಲುಗಿ ಹೋಗಿದ್ದಾರೆ. ಮೈತುಂಬಾ ಸಾಲ ಮಾಡಿಕೊಂಡು ಬೀದಿಗೆ ಬೀಳುವಂತಹ ಪರಿಸ್ಥಿತಿಗೆ ತಲುಪಿದೆ ಅಮೆರಿಕದಲ್ಲಿ. ಬರೋಬ್ಬರಿ ಹತ್ತು ಸಾವಿರ ಸರ್ಕಾರಿ ನೌಕರರಿಗೆ ಗೇಟ್ ಪಾಸ್ ಗ್ಯಾರಂಟಿ ಅಂತ ತಿಳಿದು ಬರ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಮತ್ತೆ ಎಲಾನ್ ಮಸ್ಕ್ ಜೊತೆಯಾಗಿ ಇದೀಗ ಅಮೆರಿಕದಲ್ಲಿ ದೊಡ್ಡ ಕ್ರಾಂತಿ ಮಾಡ್ತೀವಿ ಅಂತಿದ್ದಾರೆ. ಆದ್ರೆ ಹೀಗೆ ದೊಡ್ಡ ದೊಡ್ಡ ಬದಲಾವಣೆ ತರುವಾಗ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರಿ ನೌಕರರನ್ನ ಕೂಡ ವಜಾ ಮಾಡೋದಕ್ಕೆ ಮುಂದಾಗಿದ್ದಾರೆ ಡೊನಾಲ್ಡ್ ಟ್ರಂಪ್. ಅಮೆರಿಕದಲ್ಲಿ ಬರೋಬ್ಬರಿ ಇಪ್ಪತ್ಮೂರು ಲಕ್ಷ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಇಪ್ಪತ್ಮೂರು ಲಕ್ಷ ಸರ್ಕಾರಿ ನೌಕರರ ಪೈಕಿ ಹತ್ತಾರು ಸಾವಿರ ಸರ್ಕಾರಿ ನೌಕರರು ಸ್ವಯಂ ನಿವೃತ್ತಿಗೂ ಸಹ ಇಲ್ಲಿ ಒಪ್ಪಿದ್ದಾರೆ ಅನ್ನುವಂತಹದ್ದು ಮಾಹಿತಿ ತಿಳಿದು ಬಂದಿದೆ. ಆದ್ರೆ ಇದೀಗ ಸುಮಾರು ಹತ್ತು ಸಾವಿರ ಸರ್ಕಾರಿ ನೌಕರರಿಗೆ ಗೇಟ್ ಪಾಸ್ ನೀಡುವಂತಹ ಸಾಧ್ಯತೆ ಸಹ ದಟ್ಟವಾಗಿದೆ. ಒಟ್ನಲ್ಲಿ ಅಮೆರಿಕ ಸರ್ಕಾರದ ಈ ನಿರ್ಧಾರ ಜಾಗತಿಕ ಮಟ್ಟದಲ್ಲೂ ಗಮನ ಸೆಳೆದಿದೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಬದಲಾವಣೆ ಮಾಡ್ತಾರೋ ಟ್ರಂಪ್ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಆರ್ಸಿಬಿ ಭರ್ಜರಿ ಮೊದಲ ಗೆಲುವನ್ನ ದಾಖಲಿಸಿದೆ. ಇನ್ನೂರ ಮುನ್ನೂ ಇನ್ನೂರ ಮೂರು ರನ್ಗಳ ಬೃಹತ್ ಗುರಿಯನ್ನ ಬೆನ್ನಟ್ಟಿದಂತಹ ಆರ್ಸಿಬಿ ತಂಡದ ಪರ ರಿಚಾ ಘೋಷ್ ಹಾಗೆ ಪೆರಿ ಅಬ್ಬರದ ಬ್ಯಾಟಿಂಗ್ಗೆ ಗುಜರಾತ್ ಬೌಲರ್ಗಳು ತತ್ತರಿಸಿ ಹೋಗಿದ್ದಾರೆ. ಆರ್ಸಿಬಿ ಆರು ವಿಕೆಟ್ಗಳೊಂದಿಗೆ ಮೊದಲ ಗೆಲುವನ್ನ ದಾಖಲಿಸಿದೆ. wpl ಎರಡ್ ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಪಂದ್ಯದಲ್ಲಿ ಗುಜರಾತ್ ಜೈಂಟ್ಸ್ ವಿರುದ್ಧ ಆರ್ಸಿಬಿಗೆ ಭರ್ಜರಿ ಜಯ ದೊರೆತಿದೆ. ಹಾಲಿ ಚಾಂಪಿಯನ್ಸ್ಗಳಾದ ರಾಯಲ್ ಚಾಲೆಂಜರ್ಸ್ ತಂಡ ರನ್ ಚೇಸಿಂಗ್ ನಲ್ಲಿ ದಾಖಲೆಯನ್ನ ನಿರ್ಮಿಸಿದೆ. ಇನ್ನೂರ ಮೂರು ರನ್ಗಳ ಬೃಹತ್ ಗುರಿಯನ್ನ ಬೆನ್ನಟ್ಟಿದಂತಹ ಆರ್ಸಿಬಿ ತಂಡದ ಪರ ರಿಚಾ ಘೋಷ್ ಹಾಗೂ ಪೆರ್ರಿ ಅಬ್ಬರದ ಬ್ಯಾಟಿಂಗ್ಗೆ ಗುಜರಾತ್ ಬೌಲರ್ಗಳು ತತ್ತರಿಸಿ ಹೋಗಿದ್ದಾರೆ. ಆರ್ಸಿಬಿ ಆರು ವಿಕೆಟ್ಗಳೊಂದಿಗೆ ಮೊದಲ ಗೆಲುವು ದಾಖಲಿಸಿದೆ. ವಡೋದರಾದ ಕೋಟಂಬಿ ಕ್ರಿಕೆಟ್ ಮೈದಾನದಲ್ಲಿ ಟಾಸ್ ಗೆದ್ದು ಆರ್ಸಿಬಿ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಗುಜರಾತ್ ತಂಡದ ಪರ ಆಶ್ಲೆ ಗಾರ್ಡ್ನರ್ ಅವರ ಸ್ಫೋಟಕ ಬ್ಯಾಟಿಂಗ್ಗಳ ನೆರವಿನಿಂದಾಗಿ ತಂಡಕ್ಕೆ ಬೃಹತ್ ಮೊತ್ತವನ್ನ ಗಳಿಸೋದಕ್ಕೂ ಸಹ ಸಾಧ್ಯ ಆಯಿತು. ಇಪ್ಪತ್ತು ಓವರ್ಗಳಲ್ಲಿ ಗುಜರಾತ್ ತಂಡ ಐದು ವಿಕೆಟ್ ನಷ್ಟಕ್ಕೆ ಇನ್ನೂರ ಒಂದು ರನ್ ಗಳಿಸಿತು. ಗುಜರಾತ್ ತಂಡದ ಬೃಹತ್ ಮೊತ್ತವನ್ನ ಬೆನ್ನಟ್ಟಿದಂತಹ ಆರ್ಸಿಬಿ ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ನಷ್ಟಕ್ಕೆ ಇನ್ನೂರ ಎರಡು ರನ್ ಗಳಿಸಿ ಗೆಲುವನ್ನ ಸಾಧಿಸಿತು. ಆರಂಭಿಕ ಆಟಗಾರರಾದ ಸ್ಮೃತಿ ಮಂದಾನ, ಡೇನಿಯಲ್ ವ್ಯಾಟ್ ರನ್ ಗಳಿಸಿ ನಿರೀಕ್ಷೆಯನ್ನ ಹುಸಿಗೊಳಿಸಿದ್ರು. ಇದರ ಪರಿಣಾಮ ತಂಡ ಸಂಕಷ್ಟಕ್ಕೂ ಸಹ ಸಿಲುಕಿತ್ತು. ಆ ಬಳಿಕ ಎಲಿಸ್ ಪೆರಿ ಮತ್ತು ರಾಘವಿ ಎಂಬತ್ತಾರು ರನ್ಗಳ ಜೊತೆಯಾಟ ಆಡಿದ್ದು ತಂಡಕ್ಕೆ ಗೆಲುವಿನ ಭರವಸೆಯನ್ನ ಮೂಡಿಸಿತು. ಬಳಿಕ ರಿಚಾ ಘೋಷ್ ಇಪ್ಪತ್ತೇಳು ಎಸೆತಗಳಲ್ಲಿ ಅರವತ್ನಾಲ್ಕು ರನ್ ಗಳಿಸಿದ್ದು ತಂಡದ ಗೆಲುವಿಗೆ ಸಹಕಾರಿಯಾಯಿತು. ಇದಾಗಿತ್ತು ಇವತ್ತಿನ ಮಯೂರ Agra Varthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.